ಆ ಕೆಲಸ ಸರಿ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಅದನ್ನ ಅರ್ಧಕ್ಕೆ ಮಾಡಿ ಹಾಗೇ ಬಿಟ್ಟಿದ್ದಾರೆ, ಸುಮ್ಸುಮ್ನೆ ಸರ್ಕಾರದ ದುಡ್ಡು ಅಂತ ದುಂದು ವೆಚ್ಚ ಮಾಡಿದ್ದಾರೆ. ಹೀಗೆ ಅನೇಕ ದೂರುಗಳನ್ನ ನಾವು ನೀವು ದಿನ ಬೆಳಗಾದ್ರೆ ನೋಡ್ತಾ ಇರ್ತೀವಿ. ಹಾಗಂತ ಇದೆಲ್ಲ ಏನು ಸುಮ್ಸುಮ್ನೆ ಮಾಡೋ ಆರೋಪವಲ್ಲ. ಬದಲಾಗಿ ಬಹುತೇಕರು ಸರ್ಕಾರಿ ಹಣವನ್ನ, ಅಂದ್ರೆ ಜನಸಾಮಾನ್ಯರು ಕಟ್ಟುವ ತೆರಿಗೆ ದುಡ್ಡನ್ನ ವ್ಯಯ ಮಾಡೋದು ಹಾಗೇನೆ. ಆದ್ರೆ ಅದೊಂದು ಗ್ರಾಮ ಪಂಚಾಯಿತಿ ಮಾತ್ರ ಈ ಮಾತಿಗೆ ತದ್ವಿರುದ್ಧ ಅಂದ್ರೆ ತಪ್ಪೇನಿಲ್ಲ. ಇಲ್ಲಿ ಕಾಣ್ತಾ ಇರೋದು Chikkamagaluru ಜಿಲ್ಲೆಯ Koppa ತಾಲೂಕಿನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕೊಗ್ರೆ ಮುಖ್ಯ ರಸ್ತೆಯ ಸೇತುವೆ. ಜೋರು ಮಳೆಯಿಂದ ಈ ಸೇತುವೆ ಕುಸಿದು ಬಿದ್ದಿತ್ತು. ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸೋ ಸೇತುವೆ ಕುಸಿದು ಬಿದ್ದಿದ್ರಿಂದ ಜನರ ಕಷ್ಟಕ್ಕೆ ಬೇಗನೆ ಸ್ಪಂದಿಸುವ ಕೆಲಸವನ್ನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಮಾಡಿತ್ತು. ಜನರ ಓಡಾಟಕ್ಕೆ ಬ್ರೇಕ್ ಬೀಳದೇ ಇರಲಿ ಎಂದು ತಾತ್ಕಾಲಿಕವಾಗಿ ಒಂದು ಕಬ್ಬಿಣದ ಸೇತುವೆಯನ್ನ ನಿರ್ಮಾಣ ಮಾಡಿತ್ತು. ಕಬ್ಬಿಣದ ಸೇತುವೆ ನಿರ್ಮಾಣ ಮಾಡಿದೀವಿ ಅಂತ ಸುಮ್ಮನೆ ಕೂರ್ಲಿಲ್ಲ. ಬದಲಿಗೆ ಶಾಶ್ವತವಾಗಿ ಬೇಕೆಂದು ದೊಡ್ಡ ಸೇತುವೆಯನ್ನ ಕೂಡ ನಿರ್ಮಾಣ ಮಾಡಿಸಿಕೊಂಡು ಜನರಿಗೆ ನೆರವಾಗೋದ್ರಲ್ಲಿ ಗುಡ್ಡೆತೋಟದ ಗ್ರಾಮ ಪಂಚಾಯಿತಿ ಹಿಂದೆ ಬೀಳಲಿಲ್ಲ. ಬರೀ ಇಷ್ಟೇ ಮಾಡಿದ್ರೆ ನಾವು ಗುಡ್ಡೆತೋಟದ ಗ್ರಾಮ ಪಂಚಾಯಿತಿ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡುವ ವಿಚಾರವೇ ಇರ್ತಿರ್ಲಿಲ್ಲ. ಯಾವಾಗ ಕೊಗ್ರೆ ಮುಖ್ಯ ರಸ್ತೆಯಲ್ಲಿ ಶಾಶ್ವತವಾದ ಸೇತುವೆ ನಿರ್ಮಾಣವಾಯಿತೋ ಆಗ ಮೊದಲಿಗೆ ನಿರ್ಮಾಣ ಮಾಡಿದ ಕಬ್ಬಿಣದ ಸೇತುವೆ ಮೂಲೆಗೆ ಬಿತ್ತು. ಇನ್ನು ಇದೇ ವೇಳೆಯಲ್ಲಿ ಪಕ್ಕದ ಬಾಗಿಲುಗದ್ದೆ ಎಂಬಲ್ಲಿದ್ದ ಸೇತುವೆ ಕೂಡ ಭಾರಿ ಮಳೆಯಿಂದ ಕೊಚ್ಚಿ ಹೋಗಿತ್ತು. ಇದರಿಂದ ಅದೆಷ್ಟೋ ಕುಟುಂಬಗಳು ಮಳೆಗಾಲದಲ್ಲಿ ತೊಂದರೆ ಅನುಭವಿಸ್ತಾ ಇದ್ವು. ಇದನ್ನ ಮನಗಂಡ ಗುಡ್ಡೆತೋಟ ಪಂಚಾಯಿತಿ ಕೊಗ್ರೆ ಮುಖ್ಯ ರಸ್ತೆಯಲ್ಲಿದ್ದ ಕಬ್ಬಿಣದ ಸೇತುವೆಯನ್ನ ಬಾಗಿಲುಗದ್ದೆಗೆ ಶಿಫ್ಟ್ ಮಾಡುವ ಪ್ಲಾನ್ ಮಾಡ್ತು. ಹಾಗಂತ ಶಿಫ್ಟ್ ಮಾಡುವುದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. 3 ಕಿಲೋಮೀಟರ್ ದೂರ ಶಿಫ್ಟ್ ಮಾಡಲು ಏನೆಲ್ಲ ಕಸರತ್ತು ಮಾಡಿದ್ರು ಅನ್ನೋದನ್ನ ನೀವೊಮ್ಮೆ ನೋಡಿ.
ಎಸ್, ಕ್ರೇನ್ ಬಳಸಿ ಕೊಗ್ರೆಯಿಂದ ಬಾಗಿಲುಗದ್ದೆಗೆ ಕಬ್ಬಿಣದ ಸೇತುವೆಯನ್ನ ತಂದು ಅಲ್ಲಿ ಸೇತುವೆ ನಿರ್ಮಿಸುವ ಕೆಲಸಕ್ಕೆ ಮುಂದಾಯಿತು. ಇನ್ನೇನು ನಮ್ಮೂರಿಗೆ ಸೇತುವೆ ಗಗನ ಕುಸುಮ ಅಂತಿದ್ದ ಜನರ ಮೊಗದಲ್ಲಿ ನಗು ತರಿಸುವಲ್ಲಿ ಯಶಸ್ವಿಯಾಯಿತು. ಕೊನೆಗೆ ಶಾಸಕ TD ರಾಜೇಗೌಡರನ್ನ ಕರೆಯಿಸಿ ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿಸಿ ಬಾಗಿಲುಗದ್ದೆ ಸೇತುವೆಯನ್ನ ಜನರ ಉಪಯೋಗಕ್ಕೆ ಮಾಡಲು ಹರಸಾಹಸ ಪಡೆದು ಗುಡ್ಡೆತೋಟ ಗ್ರಾಮ ಪಂಚಾಯಿತಿ. ಹೀಗೆ ಬಾಗಿಲುಗದ್ದೆ ಸೇತುವೆ ನಿರ್ಮಾಣ ಮಾಡೇ ತೀರಬೇಕು ಅಂತ ಪಣ ತೊಟ್ಟವರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಕೀರ್ತಿ ಸುಂದರ್ ರಾಜ್, ಪ್ರಶಾಂತ್ ಜಾಲ್ಮರಾವರುಗಳು. ಇವರ ಶ್ರಮದಿಂದ ಇಂದು ಸುಂದರ ಸುಸಜ್ಜಿತವಾದ ಕಬ್ಬಿಣದ ಸೇತುವೆಯೊಂದು ತಲೆ ಎತ್ತಿ ನಿಂತಂತಾಗಿದೆ. ಈ ಎಲ್ಲ ಕಾರ್ಯಕ್ಕೆ ಸಾಥ್ ಕೊಟ್ಟ ಶಾಸಕ TD ರಾಜೇಗೌಡರನ್ನ ನಾವೆಂದೂ ಮರೆಯಲ್ಲ ಅಂತಿದ್ದಾರೆ ಸ್ಥಳೀಯರು.
ಬಾಗಲಗದ್ದೆ, ಸಾತ್ಕುಡಿಗೆ ಹಾಗೂ ಹಂದಿಹೆಡ್ಲು ಈ ಸೇತುವೆ ನಾನು ಈಗ ಮದುವೆಯಾಗಿ ಬಂದು 27 ವರ್ಷ ಆಯಿತು. ಅವಾಗ ಸ್ವಲ್ಪ ಚಿಕ್ಕದಾಗಿತ್ತು ಈ ಸೇತುವೆ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾವು ಇದು ತುಂಬ ವರ್ಷದ ಕನಸು ಇದು, ನಾವು ತುಂಬ ವರ್ಷದಿಂದನೂ ಇದನ್ನು ಬೇಡಿಕೆ ಇಟ್ಟಿದ್ವಿ. ಆದರೆ ಈ ವರ್ಷ ನಮ್ಮ ಗ್ರಾಮ ಪಂಚಾಯತಿಯವರು ನಿಜವಾಗ್ಲೂ ದೊಡ್ಡ ಮನಸ್ಸು ಮಾಡಿ ನಮಗೆ ಈ ಸೇತುವೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕೀರ್ತಿ, ಪ್ರಶಾಂತ್ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರಿಗೂ ನಾನು ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಒಂದು 8-10 ಮನೆಗಳು ಆ ಕಡೆ ಇದ್ದಾವೆ. ಮೊದಲು ಇಲ್ಲಿ ಹೋರ್ನಾಡಿಂದ ಸಹಿತ ನಾವು ನಡ್ಕೊಂಡು ಹೋಗ್ತಾ ಇದ್ವಿ, ಇದೇ ದಾರಿಲಿ ಹೋಗಿ ಬರ್ತಾ ಇದ್ವಿ. ಈಗ ಸಾಮಾನ್ಯ ಸಾತ್ಕುಡ್ಗೆ ಅವರಿಗೂ ಈಗ ಹೀಗೆ ಹೋದರೆ ನಾವು ಆ ಕಡೆ ಕಲ್ಗುಡ್ಡೆ, ಹೋರ್ನಾಡು ಎಲ್ಲ ಇಲ್ಲಿ ವೆಹಿಕಲ್ಲು ಹೋಗ್ಬೋದು.
ನಾನು ಹಿಂದೆ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಒಂದು ಮರದ ಮೇಲೆ ವುಡ್ ಬ್ರಿಡ್ಜ್ ಮೇಲೆ ದಾಟಿದ್ದೆ. ಅದು ಭಾರಿ ಭಯಾನಕ ಆಗಿತ್ತು. ಒಂದು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕೆಳಗಡೆ ಬಿದ್ದು ಪ್ರಾಣ ಹೋಗೋಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ಇದನ್ನು ಅಂದ್ಕೊಂಡು ಇವತ್ತೇನು ನಾವು ಕೊಗರೆ ಸೇತುವೆಗೆ ಹೊಸ ಸೇತುವೆ ಮಾಡಿಕೊಟ್ಟ ನಂತರ ಅಲ್ಲಿ ತಾತ್ಕಾಲಿಕ ಪಿಕಪ್ಗಳು, ಕಾರ್ಗಳು, ಜೀಪ್ಗಳು ಓಡಾಡೋದಕ್ಕೆ ಅಂತೇಳಿ ಒಂದು ಕಬ್ಬಿಣದ ಒಂದು ಸೇತುವೆ ತಾತ್ಕಾಲಿಕ ಮಾಡಿದ್ದು. ತಂದು ಇಲ್ಲಿ ಶಿಫ್ಟ್ ಮಾಡೋದಕ್ಕೂ ಭಾಳ ಶ್ರಮ ವಹಿಸಿದ್ದಾರೆ. 2 ಕ್ರೇನ್ಗಳನ್ನ ತಂದು ಭಾಳ ಕಷ್ಟದಲ್ಲಿ ತಂದು ತುಂಬ ಉತ್ತಮವಾಗಿ ಸೇತುವೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದು ಕ್ರೆಡಿಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳಿಗೆ ನನಗಿಂತ ಹೆಚ್ಚಾಗಿ ಹೋಗಬೇಕು.
ಎಸ್ ವೀಕ್ಷಕರೇ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಮನಸ್ಸು ಮಾಡಿದ್ರೆ ಕೆಟ್ಟದು ಮಾಡಬಹುದು, ಹಾಗೆಯೇ ಒಳ್ಳೆಯದನ್ನ ಕೂಡ ಮಾಡಬಹುದು ಅನ್ನೋದಕ್ಕೆ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಸಾಕ್ಷಿಯಾಗಿದೆ. ಈ ಪಂಚಾಯಿತಿಯ ಮಾದರಿ ನಡೆಗೆ ಸಾರ್ವಜನಿಕರು ವ್ಯಾಪಕ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
Shashi Bettadakola, public impact, Koppa.
Genie Slim refer ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.